ಸೆಪ್ಟೆಂಬರ್ ಐದರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಮೀಲಾದ್ ಸಮ್ಮೇಳನದ ವೇದಿಕೆ ನಿರ್ಮಾಣ ಹಾಗೂ ಸಿದ್ಧತೆಗಳ ಪರಿಶೀಲನೆ ಸನ್ಮಾನ್ಯ ವಕ್ಫ್ ಮತ್ತು ವಸತಿ ಸಚಿವರಾದ ಬಿ ಝಡ್ ಜಮೀರ್ ಅಹಮದ್ ಖಾನ್, ಹಜ್ ಖಾತೆ ಸಚಿವರಾದ ರಹೀಂ ಖಾನ್, ಕೆ ಅಬ್ದುಲ್ ಜಬ್ಬಾರ್ ಎಮ್ ಎಲ್ ಸಿ, ಕಾರ್ಪೊರೇಟರ್ ವಾಜಿದ್ ಸಹಿತ ಪ್ರಮುಖರ ಜೊತೆ ವೀಕ್ಷಣೆ ನಡೆಸಲಾಯಿತು. ಲಕ್ಷಾಂತರ ಜನರು ಭಾಗಿಯಾಗುವ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಾವಿರದ ಐನೂರನೇ ಜನ್ಮದಿನದ ಸಂಭ್ರಮ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಜಾಗತಿಕ ವಿದ್ವಾಂಸರ ಭಾಗಿದಾರಿಕೆ ಮೂಲಕ ಈ ಕಾರ್ಯಕ್ರಮವು ಜರುಗಲಿದೆ.
ಏನ್ ಸರ್ ಮೀಟಿಂಗು? ಏನು ಯಾವ ಒಟ್ಟಾಗಿ ಮೀಟಿಂಗ್ ಮಾಡ್ತಾ ಇದ್ದೀವಿ?
ಇಲ್ಲ, ಪ್ರತಿ ವರ್ಷ ಜಶ್ನೆ ಮಿಲಾದುನ್ ನಬಿ ಇಡೀ ರಾಜ್ಯದಲ್ಲಿ ಮಾಡ್ಕೊ, ಇಡೀ ದೇಶದಲ್ಲಿ ಮಾಡ್ತಾಯಿದ್ರೆ. ಈ ಬಾರಿ ನಾವೇನು ಮಾಡಿದ್ವಿ, ಸಾವಿರದ ಐನೂರು ವರ್ಷ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ಎಲ್ಲ ಗುರುಗಳೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ಈಗ ಮೂರು ಪಂಗಡದಲ್ಲಿ ಮಾಡ್ತಾಯಿದ್ರು ನಾವು. ನಮ್ಮ ವೈ ಎಮ್ ಸಿ ಎಲ್ ಒಂದು ಮಾಡ್ತಾಯಿದ್ರು, ಖಾದ್ರಿಯಾ ಮಸ್ಜಿದಲ್ಲಿ ಮಾಡ್ತಾಯಿದ್ರು, ನಾನು ಒಂದು ಮಾಡ್ತಾಯಿದ್ರು. ಈ ಬಾರಿ ಎಲ್ಲ ಒಟ್ಟಾಗಿ ಒಂದೇ ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡುವಂಥ ತೀರ್ಮಾನ ಮಾಡಿ ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಭಾಳಷ್ಟು ಗುರುಗಳು ಬರ್ತಾವ್ರೆ, ಇಡೀ ನಮ್ಮ ದೇಶದಲ್ಲಿರೋರು ಎಲ್ಲ ಗುರುಗಳು ಬರ್ತಾವ್ರೆ. ಆಗ ಮಕ್ಕಾ ಮದೀನಾ ಆ ಗುರುಗಳನ್ನು ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ.
ಎಷ್ಟು ಜನ ಸೇರು?
ಕನಿಷ್ಠ ಒಂದು ಮೂರಿಂದ ನಾಲ್ಕು ಲಕ್ಷ ಜನ ಸೇರ್ಬೋದು ಅಂತ ನಿರೀಕ್ಷೆ. ವಾಲಂಟ್ರಿ ಅವರಾಗ ಅವ್ರು ಬರಬೇಕು, ಯಾರಿಗೂ ನಾವು ವೆಹಿಕಲ್ ವ್ಯವಸ್ಥೆ ಮಾಡ್ತಾಯಿಲ್ಲ, ಏನೇನು ವ್ಯವಸ್ಥೆ ಮಾಡ್ತಾಯಿಲ್ಲ. ಪ್ರತಿ ವರ್ಷ ತಾವು ನೋಡಿರ್ಬೋದು ಜಶ್ನೆ ಮಿಲಾದು ನಬಿ ಯಾವ ಥರ ನಡೀತದೆ ತಾವು ನೋಡಿರ್ಬೋದು. ಮೂರು ಕಡೆ ಮಾಡ್ತಾಯಿದ್ರು. ಈ ಬಾರಿ ಎಲ್ಲ ಸೇರಿ ಒಂದೇ ಕಡೆ ಮಾಡಬೇಕಾದ ಕಾರಣ ಅಂದರೆ ಈ ಒಂದೂವರೆ ವರ್ಷ ಮಿಲಾದುನ್ ನಬಿ ಇದ್ದಿದ್ದ ಕಾರಣಕ್ಕೆ ಸಾವಿರದ ಐನೂರು ವರ್ಷ ಆ ಕಾರಣಕ್ಕೆ ಒಂದೇ ಕಡೆ ಮಾಡಬೇಕಂತ ಎಲ್ಲ ಒಟ್ಟಾಗಿ ಈ ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾಯಿದ್ವಿ. ಐದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ.
ಒಂದೇ ಕಡೆ ಸೇರ್ತಾ ಇರೋದಕ್ಕೆ ಏನಾದರೂ ಸಂದೇಶ ಇದೆಯಾ?
ಸಂದೇಶ ಅಂತ ಇಲ್ಲ, ಒಟ್ಟು ಒಟ್ಟಾಗಿ ಮಾಡ್ತಾಯಿದ್ವಿ. ಎಲ್ಲ ಮೂರು ಪಂಗಡದಲ್ಲಿ ಮಾಡ್ತಾಯಿದ್ರು, ಮೂರು ಜನ ಸೇರಿ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ರು. ಒಂದು ನಮ್ಮ ಗೋರಿಪಳ್ಳೆಯಿಂದ, ನಮ್ಮ ಶಾಮನ ಗಾರ್ಡನಿಂದ ಒಂದು ಕಡೆ ಒಂದು ಕಡೆಯಿಂದ ಮಾಡ್ತಾಯಿದ್ರು. ಆಮೇಲೆ ನಾನು ಅಂತ ಟ್ಯಾನಿ ರೋಡಿಂದ, ಹೆಬ್ಬಾಳ ಟ್ಯಾನಿ ರೋಡಿಂದ ನಾನು ಅಂತ ಮಾಡ್ತಾಯಿದ್ರು. ಖಾದ್ರಿಯಾ ಮಸ್ಜಿದಲ್ಲಿ ಮಾಡ್ತಾಯಿದ್ವಿ. ಈ ಬಾರಿ ಎಲ್ಲ ಒಂದೂವರೆ ವರ್ಷದ ಹಿನ್ನೆಲೆಯಲ್ಲಿ ಎಲ್ಲ ವ ಸಾವಿರದ ಐನೂರು ವರ್ಷ ಹಿನ್ನೆಲೆಯಲ್ಲಿ ಒಂದಾಗಿ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ.
ದಸರಾ ವಿಚಾರದಲ್ಲಿ ಬಹಳ ವಿವಾದ ಆಗ್ತಾ ಇದೆ.
ಬಾನು ಮುಸ್ತಾಕ್ ಅವ್ರ ವಿಚಾರದಲ್ಲಿ.
ಅದ್ರ ಬಗ್ಗೆ ನಾನು ಮಾತಾಡಲ್ಲ.